Narasimha Kempegowda Kempegowda.
ಸಾವಂದಿ ವೀರಭದ್ರ ಸ್ವಾಮಿಗೆ ನಮಿಸಿದ ನಂತರ ಸಾವಂದಿ ವೀರಭದ್ರ ಸ್ವಾಮಿಯ ಮೂಲ ಸ್ಥಾನವೆಂದೇ ಕರೆಯಲ್ಪಡುವ ಸಾವಂದಿ ಬೆಟ್ಟದತ್ತ ನಡೆದು ಸಾಗಿದರೆ ನಮಗೆ ಸಿಗುವುದೇ ಗವಿ ಈಶ್ವರ ಸ್ವಾಮಿಯ ದೇವಾಲಯ. ಈ ದೇವಾಲಯವು ಪುರಾತನ ಕಾಲದ ಐತಿಹಾಸಿಕ ಪುಣ್ಯ ಸ್ಥಳವಾಗಿದ್ದು, ಪ್ರಸ್ತುತವಾಗಿ ಯಾವುದೇ ಪೂಜೆ ಪುನಸ್ಕಾರಗಳು ಇಲ್ಲದೆ ಕಣ್ಮರೆಯಾಗುತ್ತಿರುವುದು ವಿಪರ್ಯಾಸ ಸಂಗತಿಯಾಗಿದೆ.
ಇದು ಸಾವನದುರ್ಗದ ಲಕ್ಷ್ಮೀ ನಾರಸಿಂಹಸ್ವಾಮಿಯ ಎಡಭಾಗದಲ್ಲಿ ಒಂದು 225 ಅಡಿ ಅಂತರದಲ್ಲಿರುವಂಥ ಇದೊಂದು ಗುಹೆ. ಈ ಗುಹೆಯಲ್ಲಿ ಸಂತರ ಸನ್ನಿಧಿ ಇದೆ, ಶಿವನ ವಿಗ್ರಹ ಇದೆ. ಪುರಾತನ ಕಾಲದಲ್ಲಿ ಮಾಡಿದಂಥ ನೋಡಿ, ಎಲ್ಲರೂ ತಲೆ ತಗ್ಗಿಸಿ ಹೋಗಿ ಭಗವಂತನಿಗೆ ಪೂಜೆ ಮಾಡಿ ಮತ್ತೆ ಹೊರಗೆ ಮೆರೆದು ಇಲ್ಲೊಂದು 3 ಮೆಟ್ಲನ್ನು ಮಾಡಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಹುಲ್ಲು ಸದೆ ಎಲ್ಲವೂ ಮುಚ್ಚಿಕೊಂಡು ಇವತ್ತು ಬಂಡೆ ಕಾಣ್ತದೆ, ಈ ಒಳಗಡೆಯಿಂದ ಗುಹೆ ಕಾಣೋದಿಲ್ಲ. ಇಲ್ಲಿ ಮೊದಲಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರಂತೆ. ಇವತ್ತು ಈ ಪೂಜೆ ಪುನಸ್ಕಾರಗಳೆಲ್ಲ ನಿಂತು ಹೋಗಿದೆ. ಮತ್ತೆ ಮಳೆಯಾಗು ಬೆಳೆಯಾಗು ಸಮೃದ್ಧಿ ಕಾಣೋದು ಎಲ್ಲಿಂದ ಆಗ್ತದೆ? ಭಗವಂತನ ಪ್ರೇರಣೆ ಇಲ್ಲ ಅಂದ್ರೆ ಏನು ಮಾಡೋದಕ್ಕೆ ನಿಮ್ಗೆ ಸಾಧ್ಯ? ಹಾಗಾಗಿ ಇಂಥ ಗವಿಗಳು ಬೆಟ್ಟದಲ್ಲಿ ಅನೇಕ ಗವಿಗಳಿದೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಮನಗಂಡವರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ಶಿವನ ಜ್ಯೋತಿಯನ್ನು ಬೆಳಗಿಸಿ ಮುಂದಿನ ದಿನಗಳಲ್ಲಿ ಭಕ್ತರ ಅಭಿಷ್ಟಗಳನ್ನ ಈಡೇರಿಸುವಂತ ಭಗವಂತನ ಕೃಪೆ ಸಿಗ್ಲಿ ಅಂತೇಳಿ ಮುಂದೆ ಸಾಗೋಣ ನಡಿ.
ಸಾವಂದಿ ಬೆಟ್ಟದ ದಟ್ಟ ಕಾಡಿನಲ್ಲಿ ನಡೆದು ಸಾಗುತ್ತಿದ್ದರೆ ಕಾಲುದಾರಿಯ ಎಡ ಹಾಗೂ ಬಲಭಾಗದಲ್ಲಿ ಮುಗಿಲೆತ್ತರಕ್ಕೆ ಬೆಳೆದಿರುವ ಬಿದಿರು ಸಾವಂದಿ ಬೆಟ್ಟದ ತಪ್ಪಲಿನ ಸೊಬಗನ್ನ ಹಿಮ್ಮಡಿಗೊಳಿಸುತ್ತದೆ. ದಟ್ಟ ಕಾಡಿನ ಕಾಲುದಾರಿಯಲ್ಲಿ ನಡೆದು ಸಾಗುತ್ತಾ ಬಂದರೆ ನಮಗೆ ಕಾಣುವುದು ಐತಿಹಾಸಿಕ ಇತಿಹಾಸ ಹಾಗೂ ದಂತಕಥೆಯಾಗಿರುವ ಪಾಂಡವರ ಕಲ್ಲಿನ ಮಂಟಪ.
ಇದು ಸಾವನದುರ್ಗದ ಬೆಟ್ಟದ ತಪ್ಪಲಿರುವಂತಹ ಅರಣ್ಯ ಪ್ರದೇಶ. ಇಲ್ಲಿ ಪಾಂಡವರು ಸಹ ಇಲ್ಲಿ ಬಂದು ಇದ್ದು ಮುಂದಕ್ಕೆ ಪ್ರಯಾಣವನ್ನು ಬೆಳೆಸಿದ್ರು ಅಂತ ಹೇಳಿ ಇಲ್ಲಿನ ಜನರ ನಂಬಿಕೆ. ಇದು ಒಂದು ಮಂಟಪ ಇದೆ. ಇದು 12 ಅಡಿ 6 ಅಡಿ ಆಕಾರದ ಒಂದು ಚಪ್ಪಡಿ ಕಲ್ಲು. ಇದಕ್ಕೆ 4 ಭಾಗದಲ್ಲಿ ಕಲ್ಲುಗಳನ್ನು ಇಟ್ಟಿದ್ದಾರೆ. ಇದು ಕಲ್ಲು ಎಷ್ಟಿದೆ ಅಂದ್ರೆ 5 ಕಲ್ಲುಗಳಿವೆ. 5 ಕಲ್ಲುಗಳು ಅಂದ್ರೆ ಇದು ಪಾಂಡವರ ಸಂಕೇತ ಅಂತ. ಯಾರಾದರೂ ಇಲ್ಲಿ ಸಾಲುವಾದರೆ ಅವರನ್ನ ಅಂತ್ಯ ಸಂಸ್ಕಾರ ಮಾಡಿ ಒಂದು ಕುಡಿಕೆಯಲ್ಲಿ ಅವರ ಬೂದಿಯನ್ನ ತಂದು ಇಲ್ಲಿ ಐಕ್ಯ ಮಾಡಿ ಪಾಂಡವರಂತೆ ನಿಮ್ಮ ಅಧೀನದಲ್ಲಿ, ನಿಮ್ಮ ಜಾಗದಲ್ಲಿ ಅಥವಾ ನಿಮ್ಮ ಕೃಪೆಯಲ್ಲಿ ನಾವು ಧನ್ಯರಾಗಿದ್ದೀವಿ ಅಂತ ಹೇಳಿ ಇಲ್ಲಿ ಸಾವನದುರ್ಗದ ತಪ್ಪಲ ಪಕ್ಕದಲ್ಲಿ ನಾವು ನೋಡಿದಾಗ ಇದೊಂದು ಅರಣ್ಯ, ಅರಣ್ಯ ಜೊತೆಯಲ್ಲಿ ಇದೊಂದು ಬೃಹತ್ತಾರವಾದಂತಹ ಕಲ್ಲಿನ ಬಂಡೆ. ಇದು ಪಾಂಡವರ ನೆನಪಿನ ಕಾಣಿಕೆಯ ಇದೊಂದು ಗುಡಿ. ಒಬ್ಬೊಬ್ಬರೇ ಬರುವಂತ ಹಾದಿಯಲ್ಲ ಇದು, ಕಠಿಣವಾದಂತ ಕಾಡು. ಈ ಕಾಡಿನ ಮಧ್ಯದಲ್ಲಿ ಅರಣ್ಯ ಸಿಬ್ಬಂದಿಗಳು ಹೊರತುಪಡಿಸಿ ಇಲ್ಲಿ ಯಾರೂ ಬರೋದಿಲ್ಲ.
ಈ ದಟ್ಟ ಕಾಡಿನ ಪ್ರಕೃತಿಯ ವನದ ಸಿರಿಯಲ್ಲಿ ಸಾಗಿ ಮುಂದೆ ಬಂದರೆ ನಮಗೆ ಕಾಣುವುದು ಸಿದ್ಧರು, ಸಂತರು, ಸಾಧು ಋಷಿಗಳು ವಾಸವಿದ್ದ ಗುಹೆ.
ಸಾವನದುರ್ಗದ ಒಂದು 2-3 ಕಿಲೋಮೀಟರ್ ಕಾಡಿನಲ್ಲಿದ್ದೀವಿ. ಇದು ದಾಸರ ಕವಿ ಅಂತ. ಇಲ್ಲಿ ವಾಸ ಮಾಡ್ಕೊಳ್ಳೋದಕ್ಕೆ ಮನೆಯನ್ನ ಮಾಡ್ಕೊಂಡಿದ್ದಾರೆ ಈ ಬಂಡೆ ಸಂಧಿಯಲ್ಲಿ. ಇಂಥ ಒಂದು ಭಯಂಕರವಾದ ಕಾಡಿನಲ್ಲಿ ನೋಡಿ, ಆ ಗುಹೆಯಲ್ಲಿ ಅಲ್ಲಿ ಒಂದು ಮನೆಯನ್ನ, ಆ ಕಲ್ಲಿನ ಅಡಿ ಒಂದು ಮನೆಯನ್ನ ಕಟ್ಟಿ ವಾಸವನ್ನ ಮಾಡ್ತಾ ಇದ್ರು ಅಂತ ಹೇಳಿದಾರಂದ್ರೆ ಇಲ್ಲಿ ನೋಡಕ್ಕೆ ನಿಂತ್ಕೊಂಡ್ರು ಭಯವಾಗುತ್ತೆ. ಇದು ಒಂದು 40 ಜನ ವಾಸ ಮಾಡುವಷ್ಟು ಸ್ಥಳ ವಿಶಾಲವಾಗಿದೆ. ಆ ಬಂಡೆನೇ ಅದಕ್ಕೆ ಶ್ರೀರಕ್ಷೆ. ಒಳಗಡೆ ಯಾವುದೇ ಮಳೆ ಆಗಲಿ, ಚಳಿ ಆಗಲಿ, ನೀರಾಗಲಿ ಯಾವುದೂ ಇಲ್ಲ. ಹಾಗಾಗಿ ನೋಡಿ ಆ ಬಂಡೆಯ ವಿಸ್ಮಯ ಅಂದ್ರೆ ಎಲ್ರಿಗೂ ಆ ಬಂಡೆನೂ ಸಹ ನೂರಾರು ಜನಕ್ಕೆ ಆಶ್ರಯವನ್ನು ಕೊಟ್ಟಿದೆ. ಸಂತರಿಗೆ, ಸಿದ್ಧಿಪುರುಷರಿಗೆ, ಇಲ್ಲಿ ದೈವ ಭಕ್ತರಿಗೆ ಎಲ್ರಿಗೂ ಒಂದು ಆಶ್ರಯ ತಾಣವಾಗಿದೆ.
ಈ ಸ್ಥಳದ ಸಮೀಪದಲ್ಲಿ ಐತಿಹಾಸಿಕ ಚರಿತ್ರೆಯುಳ್ಳ ಮೂರು ನಾಮ ಸೊಣೆಯನ್ನ ನಾವು ಕಾಣಬಹುದು. ಈ ಪವಿತ್ರ ಜಲವು ಜೀವಂತ ಜಲವಾಗಿದ್ದು ಬೇಸಿಗೆ ಹಾಗೂ ಮಳೆಗಾಲದಲ್ಲಿ ಹಿಂಗುವುದಿಲ್ಲ ಅಥವಾ ಬತ್ತುವುದಿಲ್ಲ ಎಂಬುದೇ ಇಲ್ಲಿನ ವಿಸ್ಮಯ ಸಂಗತಿಯಾಗಿದೆ.
ಇದು ಸಾವಂತಿ ಬೆಟ್ಟದ ಮೇಲ್ಭಾಗದಲ್ಲಿರುವಂತ ಒಂದು ಶಣೆ. ಇದು ಮೂರು ನಾಮ ಸೊಣೆ. ಅಂದ್ರೆ ಇಲ್ಲಿ ಕಾಡಲ್ಲಿರೋಕೆಲ್ಲ ಈ ನೀರು ಸಿಗ್ತದೆ, ಯಾವಾಗಲೂ ಪವಿತ್ರವಾಗಿರುತ್ತೆ ಅಂದ್ರೆ ಅದಕ್ಕೆ ಸೊಣೆ ಅಂತ ಇವರೇ ಒಂದು ಈ ಪೂರ್ವಿಕರು ಹೇಳಿದ್ದಾರೆ. ಅದು ನಿರಂತರವಾಗಿದೆ. ಈ ಜಾಗದಲ್ಲಿ ಇಲ್ಲಿವರೆಗೂ ಯಾವುದು ನೀರು ಕಮ್ಮಿ ಆಗಿಲ್ಲ, ಹರಿದು ಹೋಗ್ತದೆ ಅಂದ್ರೆ ಈ ಒಂದು 1500 2000 ಅಡಿ ಮೇಲ್ಗಡೆ ಈ ಬಂಡೆಯಲ್ಲಿ ನೀರು ಹರಿತದೆ ಅಂದ್ರೆ ಅದು ಸಾವಂತಿ ವೀರಭದ್ರ ಸ್ವಾಮಿದು, ಸಿದ್ಧಿ ಪುರುಷರದು, ಗವಿ ಪುರುಷರದು, ಇಲ್ಲಿ ಸಂತರದು, ದಾಸರದು, ಎಲ್ಲರ ತಪಸ್ಸು ಇಲ್ಲಿ. ಮೂರು ನಾಮಗಳ ಸ್ಮರಣೆ ಅಂದ್ರೆ ಇಲ್ಲಿ ಈ ಬೆಟ್ಟದಲ್ಲಿ ಮೂರು ಜನವು ತಪಸ್ಸನ್ನ ಮಾಡಿ ಸಾವಂತಿ ದೇವರಿಗೆ ಪೂಜೆಯನ್ನ ಸಮರ್ಪಿಸಿದಂತ ಪುಣ್ಯ ಸ್ಥಳದಲ್ಲಿ ಇದು ನೀರು ಸಾಕ್ಷಿಯಾಗಿದೆ. ಭಗವಂತ ನಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಕೇಳ್ತಾ, ಸದಾಕಾಲ ನೀರು ಈ ಗಂಗೆ ತೇಲ್ತಾ ಇರ್ಲಿ ಅಂತ ಹೇಳ್ತಾ ಮುಂದಕ್ಕೆ ಸಾಗೋಣ.
ಮೂರು ನಾಮದ ಸೋಣೆಯನ್ನ ವೀಕ್ಷಿಸಿ ನಮಿಸಿ ಮುಂದೆ ಸಾಗಿದರೆ ಸಾವಂದಿ ಬೆಟ್ಟದ ವೈಭವವನ್ನು ಮನಸೂರೆಗೊಳಿಸುವಂತ ಕೋಣನ ಬೆಟ್ಟವನ್ನು ನಾವು ಕಾಣಬಹುದು.
ಒಂದು ಗುಡ್ಡ ಇದೆ. ಈ ಗುಡ್ಡದಲ್ಲಿ ಕೋಣನ ಬೆಟ್ಟ ಅಂತ ಹೆಸರು. ಯಾತಕ್ಕೆ ಈ ಹೆಸರು ಬರ್ತದೆ ಅಂದ್ರೆ, ಆವಾಗ ಎಮ್ಮೆಗಳು ಸುತ್ತ ಪರಿಸರದಲ್ಲಿ ಮೇದಂತವು ಈ ಬಂದು ಈ ಗುಡ್ಡದಲ್ಲಿ ಮಲಗ್ತಾ ಇರುವಂತೆ, ಅದಕ್ಕೋಸ್ಕರ ಅದಕ್ಕೆ ಕೋಣನ ಗುಡ್ಡ ಅನ್ನುವಂಥ ಹೆಸರನ್ನ ಕೊಟ್ಟಿದ್ದಾರೆ. ಈ ಪ್ರಕೃತಿಯ ಮಡಿಲಲ್ಲಿ ಇನ್ನು ಏನೇನಿದೆ ನೋಡೋಣ ಬನ್ನಿ.
ಕೋಣನ ಬೆಟ್ಟದ ವೀಕ್ಷಣೆಯ ನಂತರ ನಮಗೆ ಕಾಣುವುದೇ ಅಡಗಿನಾಕಾರದ ಕಲ್ಲು. ಇದನ್ನ ಅಡಗಿನ ಕಲ್ಲು ಎಂದು ಕರೆಯುತ್ತಾರೆ.
ಬೃಹತ್ತಾಕಾರದ ಒಂದು ಬಂಡೆ ಇದೆ. ಇದಕ್ಕೆ ಹಡಗು ಅನ್ನುವಂತ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ನೋಡಿ, ಪ್ರಕೃತಿಯಲ್ಲಿ ನೋಡಿ, ಇದು ಹಿಂದಿನ ಭಾಗ, ಇದು ಮುಂದಿನ ಭಾಗ, ಇದು ಮಧ್ಯ ಭಾಗ. ಹಾಗಾಗಿ ಹಡಗು ಅನ್ನುವಂತ ಈ ಕಲ್ಲಿಗೆ ಒಂದು ಹಡಗಿನ ಒಂದು ರೂಪವೂ ಇದೆ, ಅದಕ್ಕೆ ಒಂದು ಬಿರುದು ಇದೆ. ನಾವು ನೋಡುವಂತ ಒಂದು ಸಮಯನೂ ಬಂದಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಬನ್ನಿ ಹೋಗೋಣ.
ಅಡಗಿನ ಕಲ್ಲಿನಿಂದ ಮುಂದೆ ಸಾಗಿದರೆ ಸಾವಂದಿ ಬೆಟ್ಟದ ಮೇಲೆ ನವಿರಾಗಿ ಹರಿದಿರುವ ಈ ಉದ್ದನೆಯ ಹಂಬು ಅಥವಾ ಬಳ್ಳಿಯು ನೋಡಲು ಬಲು ಚಂದವಾಗಿ ಕಾಣುವುದಾಗಿದ್ದು ಪ್ರಕೃತಿಯ ಸೃಷ್ಟಿಯ ಸೊಬಗನ್ನ ವೈಭವಗೊಳಿಸುತ್ತದೆ.
ನೋಡಿ, ಇದು ಒಂದೇ ಬಳ್ಳಿ ಹರಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಒಂದು ಸಣ್ಣ ಕಾವಲು ಹೊಡೆದಿದೆ. ಈ ಕಾವಲು ಸಹ ಸಾಮಾನ್ಯ ಒಂದು 20-30 ಅಡಿ ದೂರ ಬೆಳೆದಿದೆ. ನೋಡಿ, ಇದೊಂದು ಸಣ್ಣ ಬಳ್ಳಿ, ಇದೊಂದು ಸಣ್ಣ ಬಳ್ಳಿ. ಎಲ್ಲ ನೋಡಿದಾಗ ಏನು ಭಗವಂತನ ಆಟ. ಇದಕ್ಕೆ ಮಳೆ ನೀರಿಲ್ಲ, ಗೊಬ್ಬರ ಇಲ್ಲ, ಇಷ್ಟೆಲ್ಲ ಪ್ರಕೃತಿಯ ಮಡಿಲಲ್ಲಿ ಭಗವಂತ ಕೊಟ್ಟು ಎಲ್ಲವನ್ನ ಕೊಟ್ಟಿದ್ದಾರೆ. ಹೇಳಲಿಕ್ಕೆ ನಮಗೆ ಯಾವ ಮಾತೇ ಬರೋದಿಲ್ಲ ಬಂಧುಗಳೇ. ನೋಡಿ, ಇದೊಂದು 10 ಅಡಿ ಅಂತರ ಇದೆ, ಇಲ್ಲಿಗೆ ಒಂದು 20 ಅಡಿ ಇದೆ. ಇಲ್ಲಿಂದ ನಾವು ಹೋದರೆ ಹೊರಗಡೆಗೆ ಒಂದು 30 ಅಡಿ. ಈ ಒಂದು ಸಣ್ಣ ಬಳ್ಳಿ 50 ಅಡಿ ಈ ಥರ ಬೆಳೀತದೆ ಅಂದರೆ ಇದು ಎಂದೂ ನಾವು ನೋಡಿರಲಿಲ್ಲ, ಇದೇ ಪ್ರಥಮ ನೋಡಿರೋದು.
ಮುಂದಿನ ಸಂಚಿಕೆಯಲ್ಲಿ.
ಇದು ವೀರಭದ್ರ ಸ್ವಾಮಿಯ ಬೆಟ್ಟಕ್ಕೆ ಬರೋರಿಗೆ ದಾಹವನ್ನು ತೀರಿಸುವಂಥದ್ದು, ಪವಿತ್ರವಾದ ಗಂಗೆ ಸೇವನೆ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಒಂದು ಮಹತ್ವಕಾರದ ಗಂಗಾ ಮಾತೆ. ಇದನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ. ಇದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ.
Narasimha Kempegowda Kempegowda.